ಕೌರವ ಮಾಡುವಾಗ ದುಡ್ಡಿಲ್ಲ, ಅದು ಕತೆ ಕೇಳಿ.
ಹ್ಮ್.
ನಾನೇನು ಮಾಡಿದೆ, ಈ ದಾವಣಗೆರೆ ಮನೆ ಮಾರಿದ್ರಲ್ಲಿ 3 ಲಕ್ಷ ಇತ್ತು ದುಡ್ಡು, 20 ಲಕ್ಷ ಸಾಲ ಇತ್ತು.
ಓಕೆ.
ವರ್ಧನ್ ಹಾಕ್ಕೊಂಡು ದುಡ್ಡು ಕಳ್ಕೊಂಡ್ವಿ, ಅನಂತ್ನಾಗ್ ಹಾಕೊಂಡು ಕಳ್ಕೊಂಡ್ವಿ, ಶಶಿಕುಮಾರ್ ಹಾಕಿ ಕಳ್ಕೊಂಡ್ವಿ, ಜಯವರಾಜ್ ಹಾಕಿ ಕಳ್ಕೊಂಡ್ವಿ.
ಓಹೋ.
ಇನ್ನು ನಮ್ಮನ್ನು ಯಾವ ನೋಡ್ತೇನಪ್ಪ. ನಾ ಮನೇಲಿ ಕೇಳಿದಾಗ ಏನಂದರು, ಅವ್ರಿಗೇನೈತಿ ಸಿನಿಮಾ ಇಂಡಸ್ಟ್ರಿ ಬಿಟ್ಟರೆ ಸಾಕಿತ್ತು.
ಹ್ಮ್.
ಸೊ ಈಗ ಒಂದು ಈ ಸಿನಿಮಾ ಗೆದ್ದರೆ ಕಂಟಿನ್ಯೂ, ಇಲ್ಲಾಂದರೆ ಪೊಲೀಸ್ ಕೆಲ್ಸಕ್ಕೆ ಹೋಗ್ಬೇಕು, ಇನ್ನೆಂದೂ ಸಿನಿಮಾ ಮಾಡಬಾರ್ದು ಅಂತ ನನ್ನ ಹೆಂಡ್ತಿ. ನಾನು 41 Kaurava
30. ಓ ಮೈ ಗಾಡ್, 41 Kaurava ಮಾಡಿದಾಗ.
ಹೀರೋ ಆಗಿದ್ದೆ 41 ಇಯರ್ಸ್ಗೆ, 36ಗೆ ವಿಲನ್ನು.
ಓಕೆ.
ನನ್ನ ಹೆಂಡ್ತಿ 2 ಮಕ್ಕಳು ಕರ್ಕೊಂಬಂದು ಅಡ್ಡ ನಿಲ್ಲಿಸಿ, ನೀವು ಅದು ವಾಪಸ್ ತಗೊಳ್ಳಿಲ್ಲ ಅಂದರೆ ಬರೋಷ್ಟೊತ್ತಿಗೆ 3 ಜನರದ್ದು ಹೆಣ ಇರ್ತದೆ ಅಂತ. ಹೌದು, ಮಾರಿ ಸಾಲ ತೀರಿಸ್ಬೇಕಾಯ್ತು.
ಓಕೆ, ಇವಾಗ ನೀವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು JDS, ಅದಾದ ನಂತರ ಕಾಂಗ್ರೆಸ್, ಅದಾದ ನಂತರ BJP. ಈ ಮೂರೂ ಪಕ್ಷಗಳಲ್ಲಿ ಕಂಡಂತ ಬದಲಾವಣೆಗಳು ಏನು? ಎಷ್ಟು ಸಾಲ ಇತ್ತು ಸರ್ ಅಂದಾಜು?
ಆ ಹುಡುಗನ ತಾಯಿ ಆ ಮದುವೆಯಿಂದ ಹೊರಗೆ ಬಂದಮೇಲೆ ಬಂದು ಕುಕ್ಕು ಅಂತ ಅವಳು ಹೇಳ್ತಾರೆ, ಅವ್ರ ಹುಡುಗನ ತಾಯಿ. ಬೆಂಗಳೂರು ಹೋಗ್ಬಿಟ್ರೆ ಭಾಳ ಬೋರು, ಬೆಂಗಳೂರು ಬೋರು, ಕೆಲಸ ಇಲ್ಲ ಅಂದರೆ ಭಾಳ ಕಷ್ಟ ನನಗೆ.
ಓ, ಬೆಂಗಳೂರೇ ಬೋರು.
ಸೊ ಇಲ್ಲಿ ಬಂದರೆ ಜನರ ಜೊತೆಗೆ ಇರ್ತೀವಿ, ಬೆಳಗ್ಗೆ ಬರ್ತಾರೆ, ಸ್ವಲ್ಪ ಮಧ್ಯಾಹ್ನ ರಾತ್ರಿ ಜನ ಬರ್ತಿರ್ತಾರೆ.
ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ.
ಹಾಂ, ಯೋಗಿಕೊಪ್ಪದ ಮೇಲೆ ಹೋಗಿ, ವೀರಾಪುರದ ಮೇಲೆ ಹಸು
ಹಾಗಾದ್ರೆ ನೀವು ಮನೇಲಿ ಆರಾಮಾಗಿ ರೆಸ್ಟ್ ಮಾಡಲ್ಲ ಎಂದು?
ಅದೇನೇ ಇಲ್ಲ.
ಈಗ ಟ್ರಿಪ್ ಇದ್ದೇ ಇರುತ್ತೆ ಜನರ.
ಹೌದು, ಹಳ್ಳಿ ನಿನ್ನೆ ನೋಡಿ, ನಿನ್ನೆ ಒಂದೇ ದಿವಸ ಒಂದು 8 ಮದುವೆ, ಸುಮಾರು 200 ಕಿಲೋಮೀಟ್ರ್ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ.
ಈಗ ಈ ವಯಸ್ಸಲ್ಲಿ ಇಷ್ಟೊಂದು ಎನರ್ಜಿ ಬರ್ಲಿಕ್ಕೆ ಹೇಗೆ ಸಾಧ್ಯ ನಿಮ್ಗೆ ಪಾಟೀಲ್ ಸರ್?
ಮನಸ್ಸಿದ್ದಲ್ಲಿ ಮಾರ್ಗವಿದೆ ಅಂತ.
Yeah, correct, exactly.
ಅದೋಗಿ ಮತ್ತು ಸಾಯಂಕಾಲ ಮತ್ತೊಂದು ಹಳ್ಳಿಗೆ ಹೋಗಿ ಬಂದೆ. ಇದಕ್ಕೆ ನೀವು ಬಂದ ಇದು ಕಬಡ್ಡಿ, ಇದು ವಾಲಿಬಾಲ್ ಟೂರ್ನಮೆಂಟು ಇನಾಗ್ರೇಷನ್ಗೆ ಮಾಡಲೇಬೇಕು ಜನರಿಗೆ. ಅದೇ ನಮ್ಮ ಅವರ ಮಧ್ಯೆ ಇರುವಂಥ ಒಂದು ಸಂಬಂಧ.
ಯಾಕೆಂದ್ರೆ ವಯಸ್ಸಾದ್ಮೇಲೆ ರೆಸ್ಟ್ ಬೇಕು ಅನ್ಸುತ್ತೆ, ಸಾಕಪ್ಪ ಎಲ್ಲ ಮಾಡಾಯ್ತು, ಆರಾಮಾಗಿ ರೆಸ್ಟ್ ಮಾಡೋಣ.
ನಾನು ರೆಸ್ಟ್ ಮಾಡೋಕ್ಕಾಗಲ್ಲ, ಅದೇ ಯಾವಾಗ ನಾ ಆ್ಯಕ್ಟಿವ್ ಆಗಿರ್ಬೇಕು.
ಯಾವಾಗ್ಲೂ ಆಕ್ಟಿವ್ ಆಗಿರ್ಬೇಕು.
ನನಗೆ ಬೆಂಗಳೂರು ಹೋಗ್ಬಿಟ್ರೆ ಭಾಳ ಬೋರು, ಬೆಂಗಳೂರು ಬೋರು, ಕೆಲಸ ಇಲ್ಲ ಅಂದರೆ ಭಾಳ ಕಷ್ಟ ನನಗೆ.
ಓ, ಬೆಂಗಳೂರೇ ಬೋರು.
ಸೊ ಇಲ್ಲಿ ಬಂದರೆ ಜನರ ಜೊತೆಗೆ ಇರ್ತೀವಿ, ಬೆಳಗ್ಗೆ ಬರ್ತಾರೆ, ಸ್ವಲ್ಪ ಮಧ್ಯಾಹ್ನ ರಾತ್ರಿ ಜನ ಬರ್ತಿರ್ತಾರೆ.
ಹ್ಮ್
ಆಮೇಲೆ ಹಳ್ಳಿಗಳಿಗೆ ಹೋಗ್ತಿರ್ತೀವಿ, ಮದುವೆಗಳು ಅಟೆಂಡ್ ಮಾಡ್ತೀವಿ, ಯಾರು ಸತ್ರ ಹೋಗ್ತೀವಿ, ಯಾರು ಕಷ್ಟದಲ್ಲಿದ್ದರೆ ಹೋಗ್ತೀವಿ.
ಹ್ಮ್ ಹ್ಮ್.
ಸೊ ಹೀಗೆ ಟೈಮ್ ಪಾಸ್ ಮಾಡೋದು.
ಓಕೆ, ಒಟ್ಟಿಗೆ ಜನ ಜೊತೆ ಮಾತಾಡ್ತಾ ಇರ್ಬೇಕು ಅವರ ಕಷ್ಟಗಳಿಗೆ.
ಖಂಡಿತವಾಗಿ ಖಂಡಿತ.
ಇವಾಗಲೂ ನಾವು ಹೋಗಿರೋದು ಒಂದು ಗ್ರಾಮಕ್ಕೆ ಬಂದಿದ್ದೀವಿ, ಅವ್ರ ಮನೇಲಿ ಸಾವಾಗಿತ್ತು. ಆದ್ರೂ ಸರ್ ಅಲ್ಲಿ ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ರು, ಹಾಗಾಗಿ ನಾವು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವ್ರ ಮನೆಗೆ ಒಂದು ಸಾಂತ್ವನದ ನುಡಿ ಹೇಳೋದಕ್ಕೆ ಹೋಗಿದ್ದೆ. ಅದಾದ ನಂತರ ಇವಾಗ ತೋಟಕ್ಕೆ ಹೋಗ್ತಾ ಇದ್ವಿ. ಫಸ್ಟ್ ಟೈಮ್ ನಾನು ನಿಮ್ಮನ್ನ ನೋಡಿದ್ದೆ ಎಲ್ಲಿ ಗೊತ್ತಾ ಸರ್? ನಾನು ವಿಜಯ ಕರ್ನಾಟಕದಲ್ಲಿ ಸಿನಿಮಾ ಜರ್ನಲಿಸ್ಟಾಗಿ ಕೆಲಸ ಮಾಡಬೇಕಾದ್ರೆ ಅದಕ್ಕೂ ಮುಂಚೆ ದೂರದಿಂದ ನೋಡಿದೆ ನಿಮ್ಮನ್ನ, ಸಿನಿಮಾಗಳಲ್ಲಿ ನೋಡಿದ್ದೆ.
ಓಕೆ.
ಕುಕ್ಕುಕ್ಕು ಅದಂತೂ ಸೂಪರ್ ಹಿಟ್, ಆ ಸಾಂಗು ಮರೆಯೋಗೆ ಇಲ್ಲ, ಅಲ್ಲೆಲ್ಲ ನೋಡಿದ್ದೆ. ಅವಾಗ ನೋಡಾದ್ಮೇಲೆ ಫಸ್ಟ್
ನಾನು ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ ಇಲ್ಲೇ.
ಹ್ಮ್ ಹ್ಮ್
ಆ ಹುಡುಗನ ತಾಯಿ ಆ ಮದುವೆಯಿಂದ ಹೊರಗೆ ಬಂದ್ಮೇಲೆ ಬಂದು ಕುಕ್ಕು ಅಂತ ಅವಳು ಹೇಳ್ತಾರೆ. ಅವ್ರ ಹುಡುಗನ ತಾಯಿ ಒಂದು ಫೋಟೋ ತಗೊಂಡ್ರು, ಶಿವಮೊಗ್ಗದವ್ರು ಅವರು.
ಓಕೆ. ಆ ಸಾಂಗ್ ಕೇಳಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಕುಕ್ಕು.
ಸಕ್ಸಸ್ ಅಲ್ವಾ, ಅದು ಬಿಗ್ ಸಕ್ಸಸ್. ಅದೇ ನನ್ನ ಲೈಫಲ್ಲಿ ಇರೋದು. ಕೌರವ ಛಲದೋಳು ದುರ್ಯೋಧನ ಅಂತ ಹೇಳ್ತಾರೆ, ಛಲದೋಳು ಕೌರವ.
ಯಾ,
ಆ ಛಲನೇ ನನ್ನ ಮೇಲೆ ತಂದಿರೋದು. ಅದಕ್ಕೋಸ್ಕರ ಕೌರವ ಟೈಟ್ಲ್ ಇಟ್ಟಿದ್ದು ನಾವು.
ಓಕೆ. ಅದನ್ನ ಮಾಡ್ಬೇಕಾದ್ರೆ ನಿಮ್ಗೆ ಹಂಗ ಅನ್ಸಿತ್ತಾ ಸೂಪರ್ ಹಿಟ್ ಆಗುತ್ತೆ ಅಂತ?
ನಮಗೆ ಭರವಸೆ ಇರಲಿಲ್ಲ.
ಯಾಕೆ?
ಭರವಸೆ ಅಂದರೆ ಅಷ್ಟೊತ್ತಿಗೆ 5 ಸಿನಿಮಾ ಮಾಡಿ ಕೈ ಸುಟ್ಕೊಂಡಿದ್ದೆ, 4 ಸಿನಿಮಾ. ಏನಪ್ಪ ಅದು, ನಾವು ಸಿನಿಮಾ ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಮಹೇಂದ್ರ ಅವ್ರು ಬಂದು ಬೆನ್ನತ್ತಿದ್ರು. ನಾನು ಹೇಳಿದೆ, ಅಲ್ರಿ ನಾವು ವಿಷ್ಣುವರ್ಧನ್ ಹಾಕ್ಕೊಂಡು ದುಡ್ಡು ಕಳ್ಕೊಂಡ್ವಿ, ಅನಂತ್ನಾಗ್ ಹಾಕ್ಕೊಂಡು ಕಳ್ಕೊಂಡ್ವಿ, ಶಶಿಕುಮಾರ್ ಹಾಕಿ ಕಳ್ಕೊಂಡ್ವಿ, ದೇವರಾಜ್ ಹಾಕಿ ಕಳ್ಕೊಂಡ್ವಿ, ಇನ್ನು ನಮ್ಮನ್ನು ಯಾವ ನೋಡ್ತೇನಪ್ಪ, ನಾನು ಹೀರೋ ಆಗ್ತೀನಿ ಆವಾಗ ನಮ್ಮನ್ನು ಯಾರು ನೋಡ್ತಾರೆ ಅಂತ ನಾನು, ಇಲ್ಲ ಇದೇನೋ ಒಂದು ಕತೆ ಡಿಫ್ರೆಂಟ್ ಆಗಿದೆ ಅಂದರು.
ಓಹೋ, ಅಂದ್ರೆ ಆವಾಗಿನ ಕಾಲದಲ್ಲಿ ಅವರೇ ಸೂಪರ್ ಸ್ಟಾರ್ಗಳು. ಅವಾಗ್ಲೂ ನೀವು ತುಂಬಾ ಯಂಗ್ ಏಜ್ ಅಲ್ಲ, ಮಿಡ್ಲ್ ಒಂದು 30.
ನಾನು 41 Kaurava
ಓ ಮೈ ಗಾಡ್, 41 Kaurava ಮಾಡಿದಾಗ.
ಹೀರೋ ಆಗಿದ್ದು 41 ಇಯರ್ಸ್ಗೆ, 36ಗೆ ವಿಲನ್ನು.
ಓಕೆ.
ಸೊ ಆವಾಗ ಸ್ಟಾರ್ಟ್ ಮಾಡಬೇಕು ಅಂತ ಆಯಿತು. ಮನೆಯಲ್ಲಿ ಒಪ್ಪಿಗೆ ಕೊಡಲಿ ಕೇಳಬೇಕು. ಮನೆಯವರು ಅಷ್ಟೊತ್ತಿಗೆ ಭಾಳ ಸಾಲ ಗೀಲ ಎಲ್ಲ ಮಾಡ್ಕೊಂಡು ಒಂದು ಮನೆ ಮಾರ್ಕೊಂಡಿದ್ದೆ ದಾವಣಗೆರೆದು.
ಓ ಮೈ ಗಾಡ್. ಅಂದ್ರೆ ನೀವು ಕಟ್ಸಿದ್ದ ಮನೇನಾ ಅಥವಾ ತಂದೆ ತಾಯಿ?
ಕಟ್ಟಿದ ಮನೆ, ದಾವಣಗೆರೆಯಲ್ಲಿ ಕಟ್ಟಿದ ಮನೆ
ಎಷ್ಟು ಪ್ರೀತಿ, ಎಷ್ಟು ಶ್ರಮ ಇರುತ್ತೆ ಸರ್.
20.5 ಲಕ್ಷಕ್ಕೆ ಅವತ್ತು ಮಾರಿದ್ದೆ ಮನೇನ. ಸೊ ಹೌದು, ಮಾರಿ ಸಾಲ ತೀರಿಸ್ಬೇಕಾಯ್ತು.
ಮಾರೋ ಪರಿಸ್ಥಿತಿ ಬಂತ, ಮನೆ ಮಾರೋ ಪರಿಸ್ಥಿತಿ. ಎಷ್ಟು ಸಾಲ ಇತ್ತು ಸರ್ ಅಂದಾಜು?
ಅದು ಅವಾಗೊಂದು 25 ಲಕ್ಷನೂ ಇತ್ತು. ಆಮೇಲೆ
25 ಲಕ್ಷ ಅಂದ್ರೆ ಇವಾಗ ಕೋಟ್ಯಾಂತರ ರೂಪಾಯಿ.
ಹೌದೌದು. ಆಮೇಲೆ
ಎಲ್ಲ ಲಾಸು, 5 ಸಿನಿಮಾನು ಲಾಸು. ಒಂದ್ ಸಾಂಗಾರು ಹಿಟ್ ಆಗ್ಲಿಲ್ವಾ ಸರ್?
ನಿಷ್ಕರ್ಷದಲ್ಲೂ ಲಾಸ್ಟ್ ಆಯ್ತು ನನಗೆ. ಡಿಸ್ಟ್ರಿಬ್ಯೂಟ್ರ್ ತಿಂದಾಕ್ಬಿಟ್ರು ದುಡ್ಡು.
ನಿಮ್ಗೆ ಸಿನಿಮಾ ಜಗತ್ತು ಹೊಸದು, ಹಾಗಾಗಿ ಲಾಸ್ ಆಯ್ತು.
ಹೌದೌದು.
ಓಕೆ ಸರ್, ಅದೆಲ್ಲ ಸ್ಟೋರಿ ಕಂಟೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆಯಲ್ಲ.
ಅದೆಲ್ಲ ಆದಮೇಲೆ ಇತ್ತು. ಒಬ್ಬ ಡಿಸ್ಟ್ರಿಬ್ಯೂಟ್ರ್ ನಮಗೆ ಮೋಸ ಮಾಡಿದ್ರು ಮಧ್ಯ, ನಮಗೆ ಗೊತ್ತಾಗಲಿಲ್ಲ ಏನಂತೇಳಿ.
ಓಕೆ. ಹ್ಮ್ ಹ್ಮ್ ಅಲ್ಲ, ಒಂದು ಸಿನಿಮಾ ಫೇಲ್ಯೂರ್ ಆದ್ರೂ ಮತ್ತೆ 4 ಸಿನಿಮಾಗೆ ಸತತವಾಗಿ ನಿರಂತರವಾಗಿ ಪ್ರೊಡಕ್ಷನ್ಗೆ ದುಡ್ಡು ಇನ್ವೆಸ್ಟ್ ಮಾಡಿದ್ರಲ್ಲ ಸರ್, ಯಾವ ಧೈರ್ಯ ಸರ್?
ಸೊ
ಮನೇಲಿ ಏನಂದ್ರು?
ಅದೇ ಅದಕ್ಕೆ ಹೇಳ್ತೀನಿ ಕೇಳಿ. ಅದಾದಮೇಲೆ ಈ ಕೌರವ ಮಾಡ್ಬೇಕಂತ ಬಂದಾಗ ದುಡ್ಡಿಲ್ಲ ನಮ್ಮ ಹತ್ರ.
ಝೀರೋ ಹೀರೋ ಟು ಝೀರೋ ಆಗೋದ್ರಿ ಇನ್ ದುಡ್ಡಲ್ಲಿ.
ಮನೆಯಲ್ಲಿ ಹೌದು, ಅದರಿಂದ ಜೈ ಜೈ ಹಿಂದ್ ಮಾಡಿ ಕಳ್ಕೊಂಡಿದ್ವಿ.
ಹ್ಮ್
ಮನೇಲಿ ಕೇಳಿದಾಗ ಏನಂದರು, ಅವ್ರಿಗೇನಂತ ಸಿನಿಮಾ ಇಂಡಸ್ಟ್ರಿ ಬಿಟ್ಟರೆ ಸಾಕಿತ್ತು.
ಹ್ಮ್
ಸೊ ಈಗ ಒಂದು ಈ ಸಿನಿಮಾ ಗೆದ್ದರೆ ಕಂಟಿನ್ಯೂ, ಇಲ್ಲಾಂದರೆ ಪೊಲೀಸ್ ಕೆಲ್ಸಕ್ಕೆ ಹೋಗ್ಬೇಕು, ಇನ್ನೆಂದೂ ಸಿನಿಮಾ ಮಾಡಬಾರ್ದು ಅಂತ ನನ್ನ ಹೆಂಡ್ತಿ ಕಂಡೀಷನ್.
ಕಂಡೀಷನ್ ಖಡಕ್ಕಾಗಿ ಹೇಳಿದ್ರು ವನಜಾಕ್ಷಿ ಮೇಡಮ್.
ಅದಕ್ಕೆ ಆಯ್ತು ಬಿಡಿ, ನೀನು ಹೆಂಗೋ ಒಪ್ಪಿಗೆ ಕೊಟ್ರಲ್ಲ ಅಂತ ಆಮೇಲೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಅದಕ್ಕೇನೋ ಬಿಗಿನಿಂಗಿಂದನೂ ಒಳ್ಳೆ ಲಕ್ಷಣ ಬಂತು ಕೌರವಕ್ಕೆ.
ಹ್ಮ್
ಕೌರವ ಅಂತ ಟೈಟ್ಲ್ ಮಾಡಿದ್ವು, ಹಾಡುಗಳು ಬರೆಯುವ ಹಂಸಲೇಖ ಅವರು ಇವೆಲ್ಲ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಕೌರವ ಅಂತ ಟೈಟಲ್ ಇಟ್ಟಿದ್ದು ಯಾರು?
ಹಾಗೆ ನಾವೇ ಮಹೇಂದ್ರ ಅವರು, ಮಹೇಂದ್ರ ಮತ್ತು ಇವರು ನಮ್ಮ ಹಂಸಲೇಖ ಅವರು, ಆಮೇಲೆ ಪ್ರೇಮ ಹೀರೋಯಿನ್ನು.
ಮಹೇಂದ್ರ ಅವರು. ಯಾಕೆಂದ್ರೆ ಪಾಂಡವರು ಕೌರವ ಅಂತ ತಗೊಂಡ್ರೆ ಕೌರವರಂತ ವಿಲನ್ ತರ ನೋಡ್ತೀವಿ.
ನಿಮ್ಗೆ ಲಕ್ ಆಗುತ್ತೆ ಅಂತ ಇಟ್ಟಿದ್ರಲ್ಲ ಅವಾಗ ಹೆಸರು ಇಡ್ಬೇಕಾರೆ ಏ ಕೌರವ ಬೇಡ ಗಿಡ ಅಂತ ನೀವೇನ್ ಹೇಳಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತ. ಪಾಂಡವರಿಗಿಂತ ಕೌರವರು ಶೂರಲ್ವಾ?
ಆ ಶೂರತನದಲ್ಲಿ ಹೆಸರು.
ಮತ್ತು ಈಗ ಪಾಂಡವರು ಭಾಳಷ್ಟು ಕಡೆ ಸೋಲಂಥ ಸಂದರ್ಭದಲ್ಲಿ ಕೃಷ್ಣನ ಒಂದು ತಂತ್ರಗಾರಿಕೆಯಿಂದ ಗೆದ್ದಂಥದ್ದು ಅದೆಲ್ಲ ಇದೆ. ಅಫ್ಕೋರ್ಸ್ ಆ ಕ್ಯಾರೆಕ್ಟ್ರು ನಾವು ಹಂಗೆ ಅನ್ಕೊತೀವಿ, ಅವ್ರಿಗೆ ಅವರೇ ಸರಿ ಅಂದಿರ್ತಾರೆ. ಬಟ್ ಇದಕ್ಕೆ ಒಂದು ಚಾಲೆಂಜ್ ಏನೋ ಬೇಕಿತ್ತು, ಕೌರವ ಅಂತ ಹೆಸರಿಟ್ವಿ. ಯಾವಾಗಲೂ ನೆಗೆಟಿವ್ ಭಾಳ ಬೇಗ ಹಿಡಿತದೆ.
ಹೌದು.
ನೀವು ಒಳ್ಳೇದು ಅಂತ ಹೇಳಿದರೆ ಜನರಿಗೆ ನೀವು 10 ಸರಿ ಹೇಳಿದ್ರು ಕೇಳಲ್ಲ, ಕೆಟ್ಟದ್ದು ಒಂದು ಸರಿ ಹೇಳ್ಬಿಟ್ಟು ನೀವು ಇಮಿಡಿಯೇಟ್ಲಿ ಕ್ಯಾಚ್ ಆಗಿಬಿಡ್ತದೆ. ಸೊ ಆ ಥರ ಕೌರವ ಅಂದಾಗ ಏನು ಇದೊಂಥರ ಅಂತ ಎಲ್ಲ ಅಕ್ಸೆಪ್ಟ್ ಇದಾಯಿತು. ಆ ಪಿಕ್ಚರು ಬಿಡುಗಡೆ ಆಯಿತು. ಮಾಡುವಾಗ ನನ್ನ ಹತ್ರ ದುಡ್ಡಿಲ್ಲ.
ಎಷ್ಟು ದಿನ ಶೂಟಿಂಗ್ ಇದ್ದೆ ಸರ್? ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ ಕೌರವ?
ಮೈಸೂರಲ್ಲಿ ಕೌರವ ಮಾಡುವಾಗ ದುಡ್ಡಿಲ್ಲ, ಅದು ಕತೆ ಕೇಳಿ.
ಹ್ಮ್.
ನಾನೇನು ಮಾಡಿದೆ, ಈ ದಾವಣಗೆರೆ ಮನೆ ಮಾರಿದ್ರಲ್ಲಿ 3 ಲಕ್ಷ ಇತ್ತು ದುಡ್ಡು, 20 ಲಕ್ಷ ಸಾಲ ಇತ್ತು.
ಓಕೆ. ಹ್ಮ್.
ಅಲ್ಲ 17-18 ಲಕ್ಷ ಇರಬೇಕು, 3 ಲಕ್ಷ ಉಳಿದಿತ್ತು.
ಹ್ಮ್.
ಅದರಲ್ಲಿ 2,40,000 ಕೊಟ್ಟು ಒಂದು ಸೈಟ್ ತೊಗೊಂಡೆ ದಾವಣಗೆರೆ ಬೆಂಗಳೂರಲ್ಲಿ, JP Nagar 8th ಫೇಸಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಅದರಲ್ಲಿ ಮನೆ ಕಟ್ತೀನಿ ಅಂತ 8 ಲಕ್ಷ ಲೋನು. ನಾನು ಯಶವಂತಪುರ ಇನ್ಸ್ಪೆಕ್ಟರ್ ಅವಾಗ ಬ್ಯಾಂಕಲ್ಲಿ ಲೋನ್ ತಗೊಂಡು ಮನೆ ಕಟ್ಟಲೇ ಇಲ್ಲ.
ಹ್ಮ್. ಓ.
ಆ ದುಡ್ಡನ್ನ ಹಾಕಿ ಸಿನಿಮಾ ಸ್ಟಾರ್ಟ್ ಮಾಡಿದೆ, ಮನೆ ಸಿನಿಮಾಕ್ಕೆ ಅದು ಮಾಡಿದೆ.
ತಗೊಂಡಿದ್ ಲೋನು ಮನೆಗೆ, ಹೋಗಿದ್ ದುಡ್ಡು ಸಿನಿಮಾಗೆ. ಹಾ.
ಆಮೇಲೆ ಅದು ಕಷ್ಟದಲ್ಲಿ ಮಾಡಿ ಸಿನಿಮಾ ಎಲ್ಲ ಮುಗಿಸಿದ್ವಿ. ಸೊ ಅದಕ್ಕೆ
ನಿಜವಾಗ್ಲೂ ನಿಮ್ಮ ಬಂಡು ಧೈರ್ಯ ಮೆಚ್ಚಲೇಬೇಕು ಸರ್. ಸೈಟು ಮಾರಿ ಇವಾಗ ಸೈಟಿಗೆ ಮನೆಗೆ ಅಂತ ಲೋನ್ ತಗೊಂಡು ಅದನ್ನ ಇನ್ವೆಸ್ಟ್ ಮಾಡಿದ್ರಲ್ಲ, ಹೋಪು, ನಂಬಿಕೆ.
ಗೆದ್ದೇ ಗೆಲ್ತೇವೆ ಒಂದು ದಿವಸ ಅಂತ. ಅದಾದಮೇಲೆ ಕೌರವ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ ಆಯಿತು.
ಅದಕ್ಕೂ ಮುಂಚೆ ಪ್ರೇಮ ಅವ್ರನ್ನ ಸೆಲೆಕ್ಷನ್ ಮಾಡಿದ್ದ ಹೇಗೆ ನಿಮಗೆ ಜೋಡಿಯಾಗಿ?
ಮಹೇಂದ್ರ ಅವರು ಪ್ರೇಮ ಸೂಕ್ತ ಆಗ್ತಾರೆ ಅಂತ, ನನಗೆ ಪ್ರೇಮ ಒಪ್ತಾರ ನನ್ನ ಜೊತೆ ಮಾಡಲಿಕ್ಕೆ ಅಂತೇಳಿ ನನಗೆ ಇದು ಅವಾಗ
ಹೌದು. ಹೀರೋ ಅಂದ್ರೆ ಯಂಗ್ ಏಜ್ ಅಲ್ಲಿ ಇರೋರು.
ಅಲ್ಲ ಹ್ಯಾಂಡ್ಸಮ್ ಆಗಿದ್ದೆ ನಾನು, ಫಿಸಿಕಲಿ ವೆರಿ ಸ್ಟ್ರಾಂಗ್ ಆಲ್ಸೋ.
ನೀವು ಹ್ಯಾಂಡ್ಸಮ್ ಆಗಿದ್ರಿ.
ನಾನು ಪೊಲೀಸ್ ಆಫೀಸರ್ ಆಗಿದ್ದೆ ಅವಾಗ. ಅದು ಕೌರವ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ ಆಯಿತು. ಅದರಲ್ಲಿ 50 ಲಕ್ಷ ಪ್ರಾಫಿಟ್ ಆಯಿತು ನನಗೆ.
ವಾವ್.
ಆವಾಗ ಮನೆ ಕಟ್ಟಿದೆ, ಅದೇ ದುಡ್ಡಲ್ಲಿ ಮನೆ ಕಟ್ಟಿ JP ನಗರದಲ್ಲಿ.
ಎಲ್ಲಿ ಮನೆ ಕಟ್ಟಿದ್ದು? ಓಕೆ. ಅವಾಗ ಮನೆಯವ್ರಿಗೆಲ್ಲ ಫುಲ್ ಖುಷಿ.
ಖುಷಿ
ನೀವು ಫಸ್ಟ್ ಸಾಂಗ್ಸ್ ಶೂಟಿಂಗ್ ಎಲ್ಲ ಮಾಡ್ತಾ ಇದ್ರಲ್ಲ ಅವಾಗ, ಕೌರವ ಸಾಂಗು, ಇಳಕಲ್ ಸೀರೆ ಆಗಿರ್ಬೋದು, ಕುಕ್ಕು, ಆ ಟೈಮಲ್ಲೆಲ್ಲ ಎಲ್ಲಿ ಮಾಡಿದ್ದು ಶೂಟಿಂಗ್?
ಎಲ್ಲ ಮೈಸೂರು ಸರೌಂಡಿಂಗ್ಸ್, ಭತ್ತದ ಗದ್ದೆಗಳು.
ಎಲ್ಲ ಹ್ಮ್.
ಇದು ನಾವೇನು ಜಾಸ್ತಿ ಇದ್ರಾಗ ಇಬ್ಬರೇ ಕ್ಯಾರೆಕ್ಟ್ರು, ಮಾಸ್ ಸಾಂಗಿಲ್ಲ.
ಹ್ಮ್. ಹ್ಮ್.
ಆಮೇಲೆ ನಾನು ಭಾಳ ಲೀಲಾಜಾಲವಾಗಿ ಮಾಡಿದೆ ಆ ಪಾತ್ರ.
ಹ್ಮ್.
ನನಗೇನೋ ಪಾತ್ರ ಹಿಡಿಸ್ತದೆ ಮಾಡುವಾಗ.
ಹ್ಮ್.
ನನ್ನ ಒರಟು ತನಕೆ, ನನ್ನ ಮೀಸೆ ಇದು ಕ್ಯಾರೆಕ್ಟ್ರು ಚೆನ್ನಾಗಿ ನನಗೆ ಖುಷಿ ಖುಷಿಯಿಂದ ಮಾಡಿದೆ.
ಹ್ಮ್.
ಅನ್ನಿಸ್ಲೇ ಇಲ್ಲ ನಾನು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ಅಂತ.
ಹ್ಮ್.
ಸೊ ಅದಾದಮೇಲೆ ಮತ್ತೆ ಹಾಗೆ ಸ್ಟಾರ್ಟ್ ಆಯ್ತು.
ಫಸ್ಟ್ ಶೋ ನೀವು ನೋಡಿದ್ರಲ್ಲ ಕೌರವನ, ಜನಗಳು ವಿಷುವಲ್ಲು, ಏ ಕೌರವ ಅಂತ ಕೂಗಿದ್ದು, ಅದು ಹೇಗಿತ್ತು ಸರ್ ಆ ಫೀಲ್?
ಅದಕ್ಕಿಂತ ಮುಂಚೆ ನಾವೊಂದು ಏನು ಮಾಡೋದು, ರವಿಚಂದ್ರನ್ ಅವ್ರಿಗೆ ಇವ್ರಿಗೆ ಮತ್ತು ಎಲ್ಲ ಶಾಲೆ ಮಕ್ಕಳು
ಹ್ಮ್.
ವಿಜಯನಗರದಲ್ಲಿ ಒಂದು ಕಾನ್ವೆಂಟ್ ಇತ್ತು.
ಹ್ಮ್.
ಆ ಎಲ್ಲ ಮಕ್ಕಳನ್ನ ಕಲ್ಪನಾ ಥಿಯೇಟ್ರಿಗೆ ಕರೆದಿದ್ವಿ ನಾವು.
ಹ್ಮ್.
ಕರೆದು ಸಿನಿಮಾ ತೋರಿಸಿದಾಗ ಹುಡುಗರು ಎಲ್ಲ ಇಂಪ್ರೆಸ್ ಆಗಿಬಿಟ್ರು.
ಓಕೆ.
ಆವಾಗ ರವಿಚಂದ್ರನ್ ಹೇಳಿದ್ರು, ಪಿಕ್ಚರ್ ಗೆಲ್ತದ ಹೋಗ್ರಿ ಇದು ಅಂತ.
ಹಾ.
ಅದಾದಮೇಲೆ ಫಸ್ಟು ಅಲ್ಲ, ಅವಾಗ ನೋಡಿಲ್ಲ, ಆಮೇಲೆ ನೋಡಿರ್ತಾರೆ.
ಆವಾಗ ಶಂಕರ್ ಬಿದ್ರೆ ಸರ್ ನೋಡ್ಲಿಲ್ವಾ? ಹಾ. ಆಮೇಲೆ ನೋಡಿರ್ತಾರೆ. ಓಕೆ.
ಹಾಗಾಗಿ ಕೌರವ ಆದ ನಂತರ ಹೀರೋಗಳು ಹಾಗೆ ಬೇರೆ ಬೇರೆ ಪಾತ್ರಗಳನ್ನು ಬೇರೆ ಬೇರೆ ಪ್ರೊಡಕ್ಷನ್ನು ಮಾಡ್ಕೊಂಡು ಬಂದು ಆಮೇಲೆ ಮತ್ತೊಂದು ನಿರ್ಧಾರ ಮಾಡಿ ಪೊಲೀಸ್ ಕೆಲಸಕ್ಕೆ ಬಿಟ್ಟು, ಅದು 2002ರಲ್ಲಿ SM Krishna ಮುಖ್ಯಮಂತ್ರಿ ಆಗಿದ್ದರು.
ಹ್ಮ್. ಹಾ. ಹ್ಮ್.
ಆವಾಗ ಅವರೊಂದು ರೂಲ್ ಮಾಡಿದರು, ಸೊ ಗೌರ್ಮೆಂಟ್ ಸರ್ವೆಂಟ್ಸು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬಾರ್ದು ಅಂತ.
ಹ್ಮ್. ಓ.
ಸೊ ಆವಾಗ ನಾನು ಅಷ್ಟೊತ್ತಿಗೆ ಹೀರೋ ಆಗಿದ್ದೆ.
ಹ್ಮ್.
ನಾನು SP ಜೊತೆ ಹೋಗ್ತಾಯಿದ್ದರೆ ಜನ ನನ್ನ ವಿಶ್ ಮಾಡೋರು, ನನಗೆ ಇದು ಮಾಡೋರು.
ಎಸ್ ಬಿಗ್ ವಿಶ್ವ.
SP ಯಾರೂ ಲೆಕ್ಕ ಇರಲಿಲ್ಲ.
ಹಾ.
ಇದು ಆಮೇಲೆ ನನಗೆ ಪೊಲೀಸ್ ಕೆಲಸ ಮಾಡೋದು ಕಷ್ಟ ಆಗ್ತಿತ್ತು.
ಹ್ಮ್.
ಸೊ I took ಅದು ಅವ್ರು ಹೇಳಿದ ತಕ್ಷಣ, ಅವ್ರು ಯಾವಾಗ ಗೌರ್ಮೆಂಟ್ ಸರ್ವೆಂಟ್ ಆ್ಯಕ್ಟ್ ಮಾಡಬಾರ್ದು ಅಂದರು, ಇಮಿಡಿಯೇಟ್ಲಿ ನಾನು ವಾಲಂಟ್ರಿ ರಾಜೀನಾಮೆ ಕೊಟ್ಟೆ.
ಹ್ಮ್. ಸರ್, ಹಿಂದೆ ಮುಂದೆ ಯೋಚನೆ ಮಾಡ್ನಿಲ್ವಾ ಮುಂದೆ ಲೈಫ್ ಹೇಗಾಗುತ್ತೆ ಅಂತ? ಹೆಂಡ್ತಿ ಬೇರೆ ಜೊತೆಲಿದ್ದಾರೆ.
ಏನೋ ಹೀರೋ ಆಗಿಬಿಟ್ಟಿದ್ದೆ. ಅದು ಆಗಿ ಕೊನೆಗೆ ಅದು ಆಕ್ಸೆಪ್ಟ್ ಆಗೋ ದಿವಸ ದೊಡ್ಡ ಡ್ರಾಮಾ ಆಯಿತು ಮನೆಯಲ್ಲಿ ಮುಂದೆ.
ಹ್ಮ್.
ಇವತ್ತೇ ನಿನ್ನ ಪೊಲೀಸ್ ನೌಕರಿ ಇವತ್ತು ಆಕ್ಸೆಪ್ಟ್ ಆಗ್ತದೆ ಅನ್ನುವಾಗ ನನ್ನ ಹೆಂಡತಿ ಎರಡು ಮಕ್ಕಳು ಕರ್ಕೊಂಬಂದು ಅಡ್ಡ ನಿಲ್ಲಿಸಿ, ನೀವು ಅದು ವಾಪಸ್ ತಗೊಳ್ಳಿಲ್ಲ ಅಂದರೆ ಬರೋಷ್ಟೊತ್ತಿಗೆ 3 ಜನರದ್ದು ಹೆಣ ಇರ್ತದೆ ಅಂತ.
ಹ್ಮ್. ಓ ಮೈ ಗಾಡ್. ಹಾ.
ಆದರೂ ಅದು ಧಿಕ್ಕಾರ ಮಾಡಿ ಹೋಗಿ ಆಕ್ಸೆಪ್ಟ್ ಮಾಡಿಸಿದೆ.
ಆ ಸರ್, ನೀವು ಹೆಂಡತಿ ಮಾತಿಗೂ ರೆಸ್ಪೆಕ್ಟ್ ಮಾಡ್ಲಿಲ್ವಾ ಸರ್ ಆ ಸಮಯದಲ್ಲಿ? ಅಂದ್ರೆ ಹಠ. ಓಕೆ, ನನ್ಗೆ ಹೀರೋ ಆಗ್ಬೇಕು, ಮುಂದೆ ಫ್ಯೂಚರ್ ಇದೆ ಅಂತ. ಹ್ಮ್.
ಆದಮೇಲೆ ಹಾಗೆ ಸಿನಿಮಾ ಬಿಟ್ಟು ರಾಜಕೀಯಕ್ಕೆ ಬಂದು, ಆಗಲೇ ಹೇಳೋದಲ್ಲ, ಎಲ್ಲ ಹೋರಾಟಗಳು ಮಾಡಿ 1.5 ವರ್ಷ ಪ್ರತಿಯೊಂದು ಗ್ರಾಮಗಳಿಗೆ ಹೋಗಿ ಎಲ್ಲ ಮಾಡಿ, ಡೋರ್ ಟು ಡೋರ್ ಹೋಗಿ ಜನರ ಪ್ರೀತಿ ವಿಶ್ವಾಸ ಗಳಿಸಿ ಶಾಸಕನಾಗಿ ಅಲ್ಲಿಂದ ಇಲ್ಲಿವರೆಗೂ ಹಾಗೆ ನಡೀತಾ ಇದೆ.
ಹ್ಮ್. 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 ಓಕೆ, ಇವಾಗ ನೀವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು JDS, ಅದಾದ ನಂತರ ಕಾಂಗ್ರೆಸ್, ಅದಾದ ನಂತರ BJP. ಈ ಮೂರೂ ಪಕ್ಷಗಳಲ್ಲಿ ಕಂಡಂತ ಬದಲಾವಣೆಗಳು ಏನು?
JDS ಒಂಥರ ಪಕ್ಷ, ಏನು ನನಗೆ ಪಕ್ಷ ಲೆಕ್ಕಕ್ಕಿಲ್ಲ. ತಾಲೂಕಲ್ಲಿ ನನ್ನ ಹಿಂದೆ ನನ್ನದೇ ಆದಂಥ ಸಂಘಟನೆ.
ಹ್ಮ್.
ಆವಾಗ JDS ಇಲ್ಲಿ ಎಲ್ಲೂ ಇರಲಿಲ್ಲ, ಇಲ್ಲಿ ಒಂದು ಓಟು ಕೂಡ ಇರಲಿಲ್ಲ.
ಹ್ಮ್. ಹ್ಮ್.
ಅಂಥದ್ದು ನಾನಿದ್ದೆ ಅಂತೇಳಿ JDS ಗೆಲ್ತು.
ಹ್ಮ್.
2008ರ ಕಾಂಗ್ರೆಸ್ಸಿಗೆ ಬಂದ್ವಿ, 36 ವರ್ಷ ಕಾಂಗ್ರೆಸ್ ಬಂದಿರಲಿಲ್ಲ ಇಲ್ಲಿ.
ಹ್ಮ್.
ಅಂಥದ್ದು 36 ವರ್ಷಕ್ಕೆ ನಾನು ಕಾಂಗ್ರೆಸ್ ಬಂದು 2 ಸರಿ ಕಾಂಗ್ರೆಸ್ ಗೆಲ್ಲಿಸಿದೆ.
ಹ್ಮ್. ಹ್ಮ್.
ಸೊ BJPಗೆ ಬಂದೆ, BJPಯಲ್ಲಿ ಕೂಡ ಗೆದ್ದೆ.
ಹ್ಮ್.
ಸೊ ಈಗ BJPಯಲ್ಲಿ ಇದ್ದೇನೆ. ವ್ಯತ್ಯಾಸ ಏನು, ಒಂದೊಂದು ಪಕ್ಷದ ತತ್ವ ಸಿದ್ಧಾಂತಗಳು ಬೇರೆ ಬೇರೆ ಥರ ಇರ್ತವೆ.
ಹ್ಮ್. ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿ ನೋಡಿ ಓಟ್ ಹಾಕ್ತಾ ಇದ್ರು ಜನ.
ನಮ್ಮ ತಾಲೂಕು ಯಾವಾಗಲೂ ಅಷ್ಟೇ ಇಲ್ಲಿ.
ಹ್ಮ್. ಹ್ಮ್. ಯಾವುದೇ ಪಕ್ಷ ಆಗ್ಲಿ ವ್ಯಕ್ತಿ ಯಾರಿರ್ತಾರೆ ಅವರಿಗೆ ಜಯ ಸಿಗ್ತಾ ಇದ್ದಿದ್ದು.
ಹೌದು ಹೌದು, ಪಕ್ಷ ಸೆಕೆಂಡ್ರಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್. ನೀವ್ ಹೇಳ್ತಾ ಇದ್ದೀರಾ ಒಂದು ಮಿರಾಕಲ್ ಬದಲಾವಣೆನೆ ತಗೊಬಂದ್ರಿ. ಯಾಕೆಂದ್ರೆ JDS ಬಂದಿರ್ಲಿಲ್ಲ ಬಂದಾಯ್ತು, ಕಾಂಗ್ರೆಸ್ ಬಂದಿರ್ಲಿಲ್ಲ ಬಂದಾಯ್ತು. ಈ ರೀತಿಯಾಗಿ ಒಬ್ಬ ವ್ಯಕ್ತಿನ ನೋಡಿ, ವ್ಯಕ್ತಿತ್ವನ ನೋಡಿ ಜನ ಓಟ್ ಹಾಕೋದಿದೆಯಲ್ಲ, ಅದು ಇವಾಗಿನ ಪ್ರಜಾಪ್ರಭುತ್ವ ಸಂದರ್ಭದಲ್ಲಿ ತುಂಬಾ ಕಷ್ಟ ಸರ್.
ಈ ಹಿರೇಕೆರೂರು ತಾಲೂಕು ಜನ ಭಾಳ ಪ್ರಜ್ಞಾವಂತರು ಇಲ್ಲಿ.
ಹ್ಮ್.
ಮೊನ್ನೆನೇ ಮೋಸ ಹೋಗಿದ್ದವರು ಅವರು.
ಹ್ಮ್. ಹ್ಮ್.
ಈ ಹೆಣ್ಮಕ್ಳು ಸ್ವಲ್ಪ ಎಲ್ಲ ಭಾಗ್ಯಗಳಿಗೆ ಹೋಗ್ಬಿಟ್ರು.
ಹ್ಮ್.
ಸೊ ಹಾಗಾಗಿ ಅದರ್ವೈಸ್ ವೆರಿ <coughs> Intellectual people.
Okay. ನೀವು ಕೃಷಿ ಸಚಿವರಾಗ್ತಿರಲ್ಲ, ಆ ಸಂದರ್ಭದಲ್ಲಿ ಇದ್ದಂಥ ಹಿರೇಕೆರೂರ್ಗುನು ನೀವು ಬಂದಾದ ನಂತರ ಯಾವ ರೀತಿ ಡೆವಲಪ್ಮೆಂಟ್ ಆಯ್ತು? ಯಾಕೆ?
MLA ಆದಾಗಿಂದ ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿದೆ. ಹೈಯೆಸ್ಟ್ ಉಳಿದಿದ್ದೆಲ್ಲ ಮುಗಿಸಿದ್ದು ಸಚಿವನಾದಾಗ ಎಲ್ಲ ಕೆಲಸ ಮಾಡಲಿಕ್ಕೆ ಆಯಿತು. ಮೊದಲು ಒಂದು ಕೊಂಪೆ ಥರ ಇತ್ತು. ಇವೆಲ್ಲ ನೋಡಿ ನಾನು ಮಾಡಿಸಿದ್ದೆ ಎಲ್ಲ ರಸ್ತೆಗಳು, ಇವೆಲ್ಲ ಇನ್ನೂ ನಡೀತಾ ಇದ್ದಾವೆ ಕೆಲಸಗಳು. ಈಗ ರಸ್ತೆಗಳು ತಾವು ನೋಡಿದ್ವಿ, KRDCL road ಇದು. <clears throat> Revanna ಇದ್ದಾಗ, PWD minister ಇದ್ದಾಗ 59 ಕೋಟಿಗೆ 59 ಕಿಲೋಮೀಟ್ರ್ ಆಗಿತ್ತು. ಆಮೇಲೆ ಮುಂದೆ ಬಂದು ಉದಾಸಿ ಅವರು ಅದು ಮಾಡಲಿಲ್ಲ. ನಂತರ ಮಹಾದೇವಪ್ಪ ಬಂದಾಗ ಅದನ್ನ ಹಿಡ್ಕೊಂಡು ಮಾಡಿ 200 ಕೋಟಿಗೆ ಕೆಲಸ ಮಾಡಿದ್ವಿ. ಇದೊಂದು ಪ್ಲೇಸ್ ಉಳಿದಿತ್ತು, ಈಗ ನಡೀತಾ ಇದೆ. ಅದೇ ಥರ ಕೆರೆಗಳು ತುಂಬಿಸೋದು ಎಲ್ಲ. ಒಂದೇನಪ್ಪ ನನಗೆ ತೃಪ್ತಿ ಅಂದರೆ, ಈ ತಾಲೂಕಿನ ಜನ ನನಗೆ 50 ವರ್ಷದ ಇತಿಹಾಸವನ್ನು <clears throat> ಬದಲಾವಣೆ ಮಾಡಿ ನನ್ನ ಆಯ್ಕೆ ಮಾಡಿದರು. ನನ್ನ ಆಯ್ಕೆ ಮಾಡಿದ್ದಕ್ಕೆ ತಾಲೂಕಿನ ಜನರ ಋಣ ಮುಟ್ಟಿಸಿದ್ದೇನೆ ಅಂತೇಳಿ ಒಂದು ನೆಮ್ಮದಿ, ಸಂತೋಷ ಇದೆ.
ಹೌದು ಸರ್, ಅದನ್ನ ನಾವು ಕೂಡ ಪ್ರತ್ಯಕ್ಷವಾಗಿ ನೋಡ್ದು. ಅದ್ರ ಜೊತೆಗೆ ನೀವು ಇಲ್ಲೆಲ್ಲ ಓಡಾಡ್ಬೇಕಾದ್ರಾಗಿರ್ಬೋದು, ಅವಾಗ ಹೀರೋ ಆಗಿ ಓಡಾಡ್ತಾ ಇದ್ರಿ, ಇವಾಗ ರಾಜಕೀಯ ನಾಯಕನಾಗಿ ಓಡಾಡ್ತಾ ಇದ್ದೀರಾ. ಜನಗಳು ನಿಮ್ಮನ್ನ ಜಾಸ್ತಿ ಹುಡ್ಕೊಂಡ್ ಬರೋದು ಹೀರೋ ಆಗಿ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ಬರ್ತಾರಾ, ಅಥವಾ ರಾಜಕೀಯ ನಾಯಕನಾಗಿ ಒಂದು ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು ಅಂತ ಬರ್ತಾರಾ ನೀವು ಕಂಡಂತೆ?
ಹಿರೇಕೆರೂರು ತಾಲೂಕಲ್ಲಿ ನನ್ನ ರಾಜಕೀಯ ನಾಯಕನಾಗಿ ಬರ್ತಾರೆ. ಈ ತಾಲೂಕಿಂದ ಹೊರಗಡೆ ಹೋದರೆ ನನ್ನ ಸಿನಿಮಾ ಹೀರೋ ಅಂತಲೇ ಅನ್ಕೊತಾರೆ. ನಾನು ಎಲ್ಲೇ ಹೋದ್ರು, ನಾವು ಒಂದು ಮಂತ್ರಿಯಾಗಿದ್ದಾಗ ಕೂಡ ಎಲ್ಲರ ಹೋದರೆ ನನ್ನ ಮಂತ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಕೌರವ ಅಂತಲೇ ಮಾಡೋರು.
ಓಕೆ. ಇವಾಗ ನೀವು ರಾಜಕೀಯ ನಾಯಕನಾಗಿದ್ರಿ, ಅದ್ರ ಜೊತೆ ಸಚಿವರಾಗಿದ್ರಿ, ಮಂತ್ರಿ ಆಗಿದ್ರಿ. ಈ ಮೂರು ಹಂತಗಳನ್ನ ತಗೊಂಡ್ರೆ ಯಾವ್ದು ತುಂಬಾ ಕಷ್ಟ ಸರ್? ಯಾವ್ದು ಪೊಸಿಷನ್ನ ನೀವು ತುಂಬಾ ಕಷ್ಟ ಆಗಿ ತುಂಬಾ ರಿಸ್ಕ್ ಇರುತ್ತೆ ಅಂತ ಹೇಳ್ತೀರಾ?
ಪೊಲೀಸ್ ಕೆಲಸ, ಆರ್ಡರ್, ಅಧಿಕಾರ, ಅಲ್ಲಿ ಕೂಡ ನಾನು ಹೀರೋ ಥರನೇ ಇದ್ದೆ. ಪೊಲೀಸ್ ಆಫೀಸರ್ ಆಗಿದ್ದ ಕೂಡ ಈಗ ಒಳ್ಳೆ ಹೆಸರು ಮಾಡಿ ಒಳ್ಳೆ ಖಡಕ್ ಪೊಲೀಸ್ ಆಫೀಸರ್ ಆಗಿ ಎಲ್ಲ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡಿದ್ದೆ.